ಅವರನ್ನ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡ್ಲಿಕ್ಕಾಗಿ.
ಅಭಿವೃದ್ಧಿಯೇ ನನ್ನ ಮಂತ್ರ, ದೇಶದ ಪ್ರಗತಿಯೇ ನನ್ನ ಗುರಿ ಅಂತ 24 ಗಂಟೆ ಹಗಲಿರುಳು ಕನಸು ಕಾಣ್ತಾ ಶ್ರಮ ಪಡುವಂಥ, ಜಗತ್ತೇ ಮೆಚ್ಚಿರುವಂಥ ವಿಶ್ವನಾಯಕ, ವಿಶ್ವಗುರು ಶ್ರೀ Narendra Modi ಅವರ ಕನಸೇನಿದೆ, 2047ನೇ ವರ್ಷ ಅಂದರೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದು 100 ವರ್ಷಕ್ಕೆ ಭಾರತ ದೇಶವನ್ನು ಇಡೀ ಪ್ರಪಂಚದಲ್ಲೇ ನಂಬರ್ 1 ದೇಶವನ್ನಾಗಿ ಮಾಡಬೇಕು ಅನ್ನುವಂಥ ಒಂದು ಕನಸನ್ನಿಟ್ಕೊಂಡು
ತೇಜುಕುಮಾರ್ ಫಾರ್ಮ್ ಎಕ್ವಿಪ್ಮೆಂಟ್ ಬಿಸ್ನೆಸ್ ಮಾಡಿ ವರ್ಷಕ್ಕೆ 25 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಆ ಒಂದು ಕನಸಿಗೆ ಆ ದಿಕ್ಕಿನಲ್ಲಿ ಕೆಲಸ ಮಾಡುವಂಥ ಮುಖ್ಯವಾಗಿ ನಮ್ಮ ನಾಯಕರು ಅಂದರೆ ಶ್ರೀ nitin gadkari ಅವರು. ನಿಜಕ್ಕೂ ನಾನು ಮಾತುಗಳಲ್ಲಿ ಹೇಳೋಕ್ಕಾಗಲ್ಲ, ಅವರು ನಮ್ಮ ಜೊತೆಯಲ್ಲಿ ಯಾವ ರೀತಿ ಸ್ಪಂದಿಸ್ತಾರೆ, ಯಾವ ರೀತಿ ನಮ್ಮ ಬೇಡಿಕೆಗಳನ್ನೆಲ್ಲನೂ ಅವರು ಸ್ವಾಗತಿಸ್ತಾರೆ ಅನ್ನೋದಕ್ಕೆ ಇವತ್ತು ನಾವು ಅವರನ್ನು ನಮ್ಮ ಸಾಂಸ್ಕೃತಿಕ ನಗರ ಮೈಸೂರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಮೊದಲನೇದಾಗಿ ಬಯಸೋಕೆ ಇಷ್ಟಪಡ್ತೀನಿ. ಹಾಗೆ ವೇದಿಕೆ ಮೇಲೆ ಇರುವಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಶ್ರೀ ಎಚ್.ಸಿ. ಮಹದೇವಪ್ಪನವರು, ಶಾಸಕರು ಮಾಜಿ ಸಚಿವರು ಶ್ರೀ ಎಚ್.ಡಿ. ರೇವಣ್ಣರವರು, ಮೈಸೂರು ಸಂಸದರು ಶ್ರೀ Pratap Simha ನವರು, ಕೋಲಾರ ಸಂಸದರು ಮುನಿಸ್ವಾಮಿಯವರು, ವಿಧಾನ ಪರಿಷತ್ ಶಾಸಕರು ಶ್ರೀ ವಿಶ್ವನಾಥ್ ಅವರು, ಹಾಗೆ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು, ಅಷ್ಟೇ ಅಲ್ಲ, ಮೈಸೂರು ನಮ್ಮ ಅಂಬರೀಷ್ ಅವರ ಒಂದು ಪ್ರೀತಿಯ ಒಂದು ನಗರ ಅಂದರೆ ಅದು ಮೈಸೂರಿತ್ತು.
ಸೊ ಮೈಸೂರು ನಗರಕ್ಕೆ ಯಾವತ್ತು ಬಂದ್ರೂ ನನಗೆ ತುಂಬ ಖುಷಿ. ಮೂಲೆ ಮೂಲೆಯಲ್ಲೂ, ಬೀದಿ ಬೀದಿಯಲ್ಲೂ, ಮನೆ ಮನೆಯಲ್ಲೂ ನನಗೆ ನೆನಪುಗಳು ಅಂಬರೀಷ್ ಅವ್ರದ್ದೇ. ಈ ಒಂದು ಮೈಸೂರು ಅಂದರೆ ಅಷ್ಟು ಪ್ರೀತಿ ಅವ್ರಿಗೆ. ಯಾವತ್ತೇ ಇದ್ದರೂ ನಾನು ಕೊನೆ ದಿನಗಳಲ್ಲಿ ಮೈಸೂರಲ್ಲೇ ನಾನು ಸೆಟ್ಲ್ ಆಗಬೇಕು ಅನ್ನೋ ಒಂದು ಕನಸು ಇತ್ತು. ಸೊ ಎಲ್ಲೆಲ್ಲೂ ಮೈಸೂರು ಅಂದರೆ ನನಗೆ ಅಂಬರೀಷ್ ಅವರ ಜ್ಞಾಪಕನೇ. ಈ ಮೈಸೂರು ಸುಂದರ ನಗರದ ಮಹಾಜನತೆಗೆ ನನ್ನ ಪ್ರೀತಿಯ ಪ್ರೀತಿಯ ನಮಸ್ಕಾರಗಳು.